ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ ಮತ್ತು ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಕೇಳಿದ್ರೆ ನಾನು ಸಹ ಆರಾಮದೇನು ರೀ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂತಂದ್ರೆ ಬಟಾಣಿ ಮೆಂತೆ ಕರಿ ಮಾಡೋದು ಹೆಂಗಂತ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ ರೀ. ನೋಡ್ತಾ ಇರ್ಬೋದು ನೀವು, ನೋಡಿದ ತಕ್ಷಣ ಏನಪ್ಪ ಯಾವುದೋ ಕ್ರೀಮು ಅಥವಾ ಕೊಬ್ಬರಿ ಯೂಸ್ ಮಾಡಿಬಿಟ್ಟು ಮಾಡಿದಾರ ಅಂತ ಅಂದ್ಕೊತೀರಾ? ಆ ಥರ ಅನ್ಕೋಬೇಡ್ರಿ. ಯಾಕಂದ್ರೆ ನಾನಿಲ್ಲಿ ಯಾವುದೇ ಥರನಾಗಿ ಕೊಬ್ಬರಿ ಮತ್ತು ಯಾವುದೇ ಕ್ರೀಮನ್ನು ಯೂಸ್ ಮಾಡಲಾರ್ದೇ ನಾನು ಪಲ್ಯ ಮಾಡಿದ್ದೀನಿ ರೀ. ಸೊ ಅದನ್ನು ಹೆಂಗೆ ಮಾಡೋದು, ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತೇನೆ ರೀ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಕಮೆಂಟ್ ಮಾಡಿರಿ ಅಂತ ತಿಳಿಸ್ಕೊಡ್ತೀನಿ. ನಾನಿಲ್ಲಿ ಒಂದಿಷ್ಟು ಬಟಾಣಿ ತೊಗೊಂಡಿದ್ದೀನಿ, ಹಂಗೆ ಬೆಳ್ಳುಳ್ಳಿ ಮತ್ತು ಅಲ್ಲನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಮತ್ತು 2 ಟೊಮೆಟೊ ಅಥವಾ 1 ಟೊಮೆಟೊನ ಹೆಚ್ಚಿಟ್ಕೊಂಡೇನಿ ರೀ. 2 ಉಳ್ಳಾಗಡ್ಡಿ ಸಣ್ಣದಾಗಿ ಹೆಚ್ಚಿಟ್ಕೊಂಡೇನಿ ರೀ. ಅದಾದಮೇಲೆ ಹಸಿ ಮೆಣಸಿನ್ಕಾಯಿನ ಈ ರೀತಿ ಸಣ್ಣದಾಗಿ ಹೆಚ್ಚಿಟ್ಕೊಂಡೇನಿ ರೀ. ಮತ್ತು ಇದಕ್ಕೆ ಮೇನು ಮೆಂತ್ಯ ಬೇಕಲ್ರಿ, ಮೆಂತ್ಯ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಮತ್ತು ಅದಕ್ಕೆ ಮಸಾಲೆ ಮಾಡೋದಕ್ಕೆ ಏನೇನು ಬೇಕಂತಂದು ತೋರಿಸ್ಕೊಡಾಕತ್ತೇನೆ ರೀ. ಸೊ ಮಸಾಲೆಗೆ ಏನೇನು ಐಟಮ್ಸ್ ಬೇಕನ್ನೋದನ್ನು ನೋಡ್ಕೊಳ್ರಿ. ಫಸ್ಟ್ ಶೇಂಗಾ ಕಾಳು ರೀ. ಅದಾದಮೇಲೆ ನಾನಿಲ್ಲಿ ಅವಿಜ ಪೌಡ್ರ್ ತೊಗೊಂಡೇನಿ ರೀ. ಅದಾದಮೇಲೆ ಕಾಳು ಮೆಣಸು, ಆಮೇಲೆ 2ರಿಂದ 3 ಅಥವಾ 3ರಿಂದ 4 ಬ್ಯಾಡಗಿ ಮೆಣಸಿನ್ಕಾಯಿ, ಅದಾದಮೇಲೆ ಬಿಳಿ ಎಳ್ಳು ತೊಗೊಂಡೇನಿ ರೀ. ಮತ್ತು ಸ್ವಲ್ಪ ಕಡಲೆಬೇಳೆ ತೊಗೊಂಡೇನಿ ರೀ. ಇವನ್ನೆಲ್ಲ ತೊಗೊಂಬಿಟ್ಟು ಮಸಾಲೆ ಮಾಡ್ಕೋಬೇಕ್ರಿ. ಮೊದಲು ಇವನ್ನ ಒಂದು ಕಡಾಯಿ ಒಳಗೆ ಸ್ವಲ್ಪ ಹುರ್ಕೊಳ್ಳೋಣ ರೀ. ಸ್ವಲ್ಪ ತೀರಾ ಕೆಂಪಗಾಗೋಷ್ಟಲ್ಲ, ಸ್ವಲ್ಪ ಬೆಚ್ಚಗಾಗೋಷ್ಟು ಹುರ್ಕೊಳ್ಳೋಣ ರೀ. ಫಸ್ಟ್ ಶೇಂಗಾ ಹಾಕ್ಕೊಂಡು ನಾನು ಹುರ್ಕೊಳಕತ್ತೇನೆ ರೀ. ಸ್ವಲ್ಪ ಕೆಂಪಗಾಗಲಿ, ತೀರಾ ಕೆಂಪಗಾಗೋದು ಚಲೋ ಅನ್ಸಲ್ಲ, ಈ ರೀತಿ ಸ್ವಲ್ಪ ಕೆಂಪಗಾಗಲಿ. ಸೊ ಈ ರೀತಿ ಕೆಂಪಗಾದ್ಮೇಲೆ ಇದು ಸ್ವಲ್ಪ ಸಿಡಿದ್ಮೇಲೆ ಮತ್ತು ನಾನು ಅದ್ರ ಜೊತೆನೇ ಕಡಲೆಬೇಳೆ ಹಾಕ್ಕೊಂಡು ಮತ್ತು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಮತ್ತು ಫ್ರೈ ಮಾಡ್ಕೊಳಕತ್ತೇನೆ ರೀ. ನೋಡಕತ್ತೀರಿ, ಈ ರೀತಿ ಫ್ರೈ ಮಾಡ್ಕೋಬೇಕ್ರಿ. ಅದಾದಮೇಲೆ ಸ್ವಲ್ಪ ಮೆಣಸಿನ್ಕಾಯಿ ತೊಗೊಂಡಿದ್ನಲ್ರಿ, ಮೆಣಸಿನ್ಕಾಯಿನೂ ಫ್ರೈ ಮಾಡ್ಕೊಂಡೇನಿ ರೀ. ಮಸಾಲೆ ಐಟಮ್ಸ್ ನಾನು ಏನೇನು ತೋರಿಸಿದ್ದೀನಲ್ರಿ ಅದನ್ನೆಲ್ಲನೂ ಒಂದು ಸಲ ನಾವು ಎಲ್ಲನೂ ಫ್ರೈ ಮಾಡ್ಕೋಬೇಕ್ರಿ. ನಾನಿಲ್ಲಿ ಯಾವುದೇ ಥರನಾಗಿ ಕೊಬ್ಬರಿ ಅಥವಾ ಯಾವುದೇ ಕ್ರೀಮ್ನ ಯೂಸ್ ಮಾಡಾಕತ್ತಿಲ್ಲ ರೀ. ಅದಕ್ಕೆ ಕೊಬ್ಬರಿ ಮತ್ತು ಕ್ರೀಮ್ ಯೂಸ್ ಮಾಡ್ಲಾರ್ದೇ ಕ್ರೀಮಿಯಾಗಿ ಯಾವ ರೀತಿ ಬರುತ್ತೆ ಅಂತ ನೀವು ನೋಡ್ಕೋಬೋದು. ತುಂಬ ಟೇಸ್ಟಿಯಾಗಿಯೂ ಇರುತ್ತೆ. ಹಾಗೆ ಚಪಾತಿ ಜೊತೆ ತಿಂತಾ ಇದ್ದರೆ ತುಂಬ ರುಚಿಯಾಗಿರುತ್ತೆ. ಇದನ್ನು ನೀವು ಚಪಾತಿ ಜೊತೆನೂ ತಿನ್ಬೋದು ಮತ್ತು ಪೂರಿ ಜೊತೆನೂ ತಿನ್ಬೋದು. ಯಾವುದೇ ರೀತಿ ನಿಮಗೆ ಟೇಸ್ಟ್ ಇಲ್ಲ ಅಂತ ಅನಿಸಲ್ಲ. ತುಂಬ ಟೇಸ್ಟಿಯಾಗಿ, ತುಂಬ ಕ್ರೀಮಿಯಾಗಿ ಮಸ್ತ್ ಅಂದ್ರೆ ಮಸ್ತ್ ಕೊಡುತ್ತೆ ರೀ ಟೇಸ್ಟು. ಸೊ ಇವೆಲ್ಲ ಮಸಾಲೆ ಇವಾಗೆಲ್ಲ ನಾ ಹುರ್ಕೊಂಡೇನಿ ರೀ. ಇದನ್ನು ಇವಾಗ ಮಿಕ್ಸಿ ಮಾಡ್ಕೊಂಡು ಬರೋಣ ರೀ. ಸೊ ಮಿಕ್ಸಿ ಮಾಡ್ಕೊಂಡು ಬರೋದಕ್ಕೆ ಹೋಗಿದ್ದೆ, ಮಿಕ್ಸಿ ಮಾಡ್ಕೊಂಡು ಬಂದೆ. ಅದಾದಮೇಲೆ ಒಂದು ಕಡಾಯಿ ಇಟ್ಟು ಅದಕ್ಕೆ ಮತ್ತೆ 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ ರೀ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾಯೋವರೆಗೂ ವೇಟ್ ಮಾಡೋಣ ರೀ.
ಸೊ ಇವಾಗ ಎಣ್ಣೆ ಕಾದೈತ್ರಿ. ನಾನಿಲ್ಲಿ ಸಾಸಿವೆ ಯೂಸ್ ಮಾಡಾಕತ್ತಿಲ್ಲ ರೀ. ಸಾಸಿವೆ ಬಿಟ್ಟು ಬರೀ ಜೀರಿಗೆ ಮಾತ್ರ ಯೂಸ್ ಮಾಡಾಕತ್ತೇನೆ ರೀ. ಸೊ ಸಾಸಿವೆ ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ. ಅದ ಎಣ್ಣೆ ಒಳಗೆ ಹೆಚ್ಕೊಂಡಿರುವಂಥ ಸಣ್ಣದಾಗಿ ಬೆಳ್ಳುಳ್ಳಿ ಮತ್ತು ಅಲ್ಲನ ಹಾಕ್ಕೊಳ್ರಿ. ಅದು ಹಾಕ್ಕೊಂಡ್ಮೇಲೆ ಮತ್ತು ಹಸಿ ಮೆಣಸಿನ್ಕಾಯಿ ಹೆಚ್ಕೊಂಡಿದ್ರಲ್ರಿ, ಅವನು ಸಹ ಹಾಕ್ಕೊಳ್ರಿ. ಈ ರೀತಿ ಕೆಂಪಗಾಗ್ಬೇಕು. ಸೊ ಅದೆಲ್ಲ ಹಾಕ್ಕೊಂಡ್ಮೇಲೆ ಹೆಚ್ಕೊಂಡಿರುವಂಥ ಉಳ್ಳಾಗಡ್ಡಿನ ಹಾಕ್ಕೊಂಡು ಮತ್ತು ಫ್ರೈ ಮಾಡ್ಕೊಳ್ರಿ. ಇವಾಗ ಸಣ್ಣದಾಗಿ ಹೆಚ್ಕೊಳ್ರಿ ಉಳ್ಳಾಗಡ್ಡಿ. ಎಷ್ಟು ಸಣ್ಣದಾಗಿ ಹೆಚ್ಕೊತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ಗ್ರೇವಿ. ಸೊ ಆದಷ್ಟು ಸಣ್ಣದಾಗಿ ಹೆಚ್ಕೊಳ್ರಿ. ಸೊ ಈ ರೀತಿ ಸಣ್ಣದಾಗಿ ಹೆಚ್ಕೊಂಡಿರುವಂಥ ಉಳ್ಳಾಗಡ್ಡಿನ ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೊಳ್ರಿ. ಈ ರೀತಿ ಕೆಂಪಗಾಗೋ ಥರ ಫ್ರೈ ಮಾಡ್ಕೋಬೇಕ್ರಿ. ಸ್ವಲ್ಪ ಗ್ಯಾಸ್ನ ಲೋ ಫ್ಲೇಮಲ್ಲೇ ಇಟ್ಕೋಬೇಡಿ, ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ರಿ. ತೀರಾ ಲೋ ಫ್ಲೇಮಲ್ಲಿ ಇಟ್ಕೋಬೇಡ್ರಿ. ಅದಾದಮೇಲೆ ಬಟಾಣಿನ ತೊಗೊಂಡಿದ್ನಲ್ರಿ, ಹಸಿ ಬಟಾಣಿ. ಹಸಿ ಬಟಾಣಿ ಎಲ್ಲವನ್ನು ಹಾಕೊಂಬಿಟ್ಟು ಅದನ್ನು ಮಿಕ್ಸ್ ಮಾಡ್ಕೊಳ್ರಿ. ಮತ್ತು ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಸೊ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಮತ್ತು ಅದಕ್ಕೆ ಹೆಚ್ಕೊಂಡಿರುವಂಥ ಟೊಮ್ಯಾಟೊನ ಹಾಕ್ಕೊಳ್ರಿ. ಟೊಮ್ಯಾಟೊ ಸ್ವಲ್ಪ ಹಣ್ಣು ಹಣ್ಣದಾಗಿದ್ದರೆ ಭಾಳ ಅಂದ್ರೆ ಭಾಳ ಟೇಸ್ಟಿ ಬರ್ತೈತೆ ರೀ. ಹಾಗಾಗಿ ನಾನಿಲ್ಲಿ ಹಣ್ಣಾಗಿರುವಂಥನ ಟೊಮ್ಯಾಟೊನ ತೊಗೊಂಡೇನಿ ರೀ. ಇದು ಫುಲ್ಲು ಹಣ್ಣಾಗಿರುವಂಥ ಟೊಮ್ಯಾಟೊ ತೊಗೊಂಡ್ರಿ ಅಂದರೆ ಆದಷ್ಟು ಬೇಗ ನಿಮಗೆ ಸ್ಮ್ಯಾಶ್ ಆಗಿ ಎಲ್ಲ ಮೆತ್ತಗಾಗುತ್ತೆ ರೀ. ಹಂಗೆ ಒಗ್ಗರಣೆ ಒಳಗೆ ನೀವು ಸ್ವಲ್ಪ ಕಾಯಿನ ತೊಗೊಂಡ್ರಿ ಅಂತಂದ್ರೆ ಸ್ವಲ್ಪ ಭಾಳ ತನಕ ವೇಟ್ ಮಾಡ್ಬೇಕಾಕೈತೆ ರೀ. ಹಾಗಾಗಿ ಸ್ವಲ್ಪ ಹಣ್ಣಾಗಿದ್ದಾಗ ತೊಗೊಳ್ರಿ. ಅದೆಲ್ಲ ಆದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಸ್ವಲ್ಪ 3ರಿಂದ 4 ನಿಮಿಷ ಅದನ್ನು ಬೇಯೋದಕ್ಕೆ ಬಿಟ್ಬಿಡನ್ರಿ. ಯಾಕಂತಂದ್ರೆ ಅದು ಅದರಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗ್ಬಿಟ್ಟು ಚೆನ್ನಾಗಿ ಸ್ಮೆಲ್ ಬರ್ಬೇಕ್ರಿ. ಹಾಗಾಗಿ ಹಸಿ ವಾಸನೆ ಎಲ್ಲ ಹೋಗೋವರೆಗೂ 3ರಿಂದ 4 ನಿಮಿಷ ಬಿಟ್ಟ ಮೇಲೆ ನೋಡ್ತಿರ್ಬೋದು ನೀವು ಇವಾಗ ಟೊಮೆಟೊ ಎಲ್ಲ ಸ್ಮ್ಯಾಶ್ ಆಗಿದೆ, ಮೆತ್ತ ಮೆತ್ತಗಾಗಿದೆ. ಯಾವುದೇ ರೀತಿ ಟೊಮೆಟೊ ಹೋಳು ನಿಮಗೆ ಕಾಣ್ಸಾಕತ್ತಿಲ್ಲ ರೀ. ಸೊ ಈ ರೀತಿ ಸ್ಮ್ಯಾಶ್ ಆಗಬೇಕು, ಅಲ್ಲಿವರೆಗೂ ವೇಟ್ ಮಾಡ್ಬೇಕ್ರಿ ನೀವು. ಅದಾದಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ರಿ. ಅರಿಶಿನ ಹಾಕೊಂಡ್ಮೇಲೆ ಖಾರ ಹಾಕ್ಕೊಳ್ರಿ, ಅಚ್ಚ ಖಾರದ ಪುಡಿ. ಸ್ವಲ್ಪ ಖಾರ ನೋಡ್ಕೊಂಡು ಹಾಕ್ಯಾಳ್ರಿ, ಯಾಕಂದರೆ ನೀವು ಆಲ್ರೆಡಿ ಮಸಾಲೆ ಒಳಗೆ ಇದನ್ನು ಹಾಕ್ಕೊಂಡಿದ್ರಿ ಬ್ಯಾಡಗಿ ಮೆಣಸಿನ್ಕಾಯಿ, ಅದಕ್ಕೆ ಸ್ವಲ್ಪ ನೋಡ್ಕೊಂಡು ಹಾಕೋರಿ ಅಚ್ಚ ಖಾರದ ಪುಡಿನ. ಯಾಕಂತಂದ್ರೆ ನೀವು ಆಲ್ರೆಡಿ ಮತ್ತೆ ಹಸಿ ಮೆಣಸಿನ್ಕಾಯಿ ಸಹ ಹಾಕ್ಕೊಂಡಿರ್ತೀರಿ, ಮತ್ತು ಮಸಾಲೆ ಒಳಗೆ ಕೆಂಪು ಮೆಣಸಿನ್ಕಾಯಿ ಸಹ ಹುರ್ಕೊಂಡಿರ್ತೀರಿ, ಅದಕ್ಕೆ ಸ್ವಲ್ಪ ನೋಡ್ಕೊಂಡು ಹಾಕೋರಿ. ಅದಾದಮೇಲೆ ಸ್ವಲ್ಪ ಫ್ರೈ ಮಾಡ್ಕೊಳ್ರಿ. ಇದೆಲ್ಲ ಮಿಕ್ಸ್ ಆಗಬೇಕು ಚೆಂದಾಗೆ. ಮಿಕ್ಸ್ ಆದಮೇಲೆ ಮೆಂತ್ಯ ಸೊಪ್ಪು ತೊಗೊಂಡಿದ್ರಲ್ರಿ, ಆ ಮೆಂತ್ಯ ಸೊಪ್ಪನ್ನು ಹಾಕ್ಕೊಳ್ರಿ. ಈ ರೀತಿ ಮೆಂತ್ಯ ಸೊಪ್ಪೆಲ್ಲ ಹಾಕ್ಕೋಬೇಕ್ರಿ. ಹೆಚ್ಚದಾಗಿ ಸಣ್ಣ ಸಣ್ಣದಾಗಿ ಹೆಚ್ಕೊಳ್ರಿ. ಅದನ್ನು ತೊಳ್ಕೊಂಬಿಟ್ಟು ಸಣ್ಣದಾಗಿ ಹೆಚ್ಕೊಂಡ್ಮೇಲೆ ನೀವು ಅದನ್ನು ಫ್ರೈ ಮಾಡಬೇಕಾದ್ರೆ ಮಸ್ತ್ ವಾಸನೆ ಬರ್ತೈತ್ರಿ. ಮೆಂತ್ಯ ವಾಸನೆ ಒಳಗೆ ನೀವು ಹಸಿ ವಾಸನೆ ಎಲ್ಲ ಹೋಗೋ ತನಕ ನೀವು ಫ್ರೈ ಮಾಡ್ತಾನೆ ಇರ್ಬೇಕ್ರಿ. ಯಾಕಂದ್ರೆ ಹಸಿ ವಾಸನೆ ಇತ್ತಂದ್ರೆ ಟೇಸ್ಟು ಚೆನ್ನಾಗಿ ಬರಲ್ರಿ. ಹಾಗಾಗಿ ಅದು ಫುಲ್ ಹಸಿ ವಾಸನೆ ಎಲ್ಲ ಹೋಗ್ಬೇಕು ನೋಡ್ರಿ. ಹಸಿ ವಾಸನೆ ಹೋಗೋವರೆಗೂ ನೀವು ಕುದಿಸ್ಬೇಕು, ಇಲ್ಲಾಂದರೆ ಫ್ರೈ ಮಾಡ್ಬೇಕು ರೀ. ನೋಡಿಕೊಂಡು ನೀವು ಇದು ಮಾಡ್ಕೊಳ್ರಿ. ನೀವು ಕುದ್ಸೋದು ಬೇಡ, ನಂಗೆ ಜಸ್ಟ್ ಹಾಗೆ ಫ್ರೈ ಮಾಡ್ತೀನಿ ಅಂದ್ರೆ ಈ ರೀತಿ ಸಣ್ಣದಾಗಿ ಆಗೋ ತನಕ ಫ್ರೈ ಮಾಡಿರಿ. ಸೊ ಅದಾದಮೇಲೆ ನಾನು ಮಸಾಲೆ ರುಬ್ಕೊಂಬಂದಿದ್ನಲ್ರಿ, ನೋಡಿರಿ ಎಷ್ಟು ಕ್ರೀಮಿಯಾಗಿ ಆಗಿದೆ. ಸೊ ಅದು ಕ್ರೀಮಿಯಾಗಿರೋದ್ರಿಂದ ಅದನ್ನು ಇವಾಗ ಹಾಕ್ಕೊಂಬಿಟ್ಟು ಕರೆಕ್ಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ರಿ. ಇದರಲ್ಲಿ ನಾನು ಯಾವುದೇ ರೀತಿಯಾಗಿ ಕ್ರೀಮನ್ನ ಯೂಸ್ ಮಾಡಿಲ್ಲ ಮತ್ತು ಕೊಬ್ಬರಿ ಸಹ ಯೂಸ್ ಮಾಡಿಲ್ಲ. ನಿಮಗೆ ಏನೇನು ಮಸಾಲೆ ತೋರಿಸಿದ್ನಲ್ರಿ ಅದಷ್ಟೇನ ನಾನು ಹಾಕ್ಕೊಂಡ್ಬಿಟ್ಟು ರುಬ್ಕೊಂಡೇನಿ ರೀ. ನೋಡಿರಿ ಎಷ್ಟು ಕ್ರೀಮಿಯಾಗಿ ಅನ್ಸಾಕತೈತಿ. ಯಾವುದೇ ಥರನಾಗಿ ಕೊಬ್ಬರಿ ಯೂಸ್ ಮಾಡ್ಯಾರಂತ ಅನ್ಕೋಬೋದು, ಬಟ್ ಯಾವುದೇ ಕೊಬ್ಬರಿನೂ ನಾನು ಯೂಸ್ ಮಾಡಿಲ್ಲ ಮತ್ತು ಯಾವುದೇ ಕ್ರೀಮ್ನೂ ನಾನು ಯೂಸ್ ಮಾಡಿಲ್ಲ. ಸೊ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನೋಡಿದ ತಕ್ಷಣ ಬಾಯಾಗ ನೀರು ಬರ್ತೈತ್ರಿ, ಕ್ರೀಮಿಯಾಗಿದೆ ಅಲ್ವಾ ಅಂತಂದು. ಸೊ ಒಂದ್ಸಲ ಟ್ರೈ ಮಾಡಿರಿ ಮನ್ಯಾಗ. ಯಾವುದೇ ರೀತಿ ಕ್ರೀಮ್ ಯೂಸ್ ಮಾಡ್ಲಾರ್ದೇ, ಯಾವುದೇ ರೀತಿ ಕೊಬ್ಬರಿ ಯೂಸ್ ಮಾಡ್ಲಾರ್ದೇ ಟೇಸ್ಟಿಯಾಗಿ ಕೂಡ ಮಾಡ್ಬೋದು ರೀ. ಭಾಳ ಏನು ಟೈಮ್ ತೊಗೊಳಲ್ರಿ, 5ರಿಂದ 10 ನಿಮಿಷ ತೊಗೊಳ್ತೈತಿ. ಹಾಗಾಗಿ ಅದಾದಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಕೊಳ್ರಿ. ಯಾಕಂದ್ರೆ ಹಸಿ ವಾಸನೆ ಎಲ್ಲ ಹೋಗ್ಬೇಕಲ್ರಿ. ಹಾಗಾಗಿ ಸ್ವಲ್ಪ ಅಂದರೆ ಸ್ವಲ್ಪ, ತೀರ ಭಾಳ ಹಾಕೋಬ್ಯಾಡ್ರಿ, ಸ್ವಲ್ಪನೇ ನೀರು ಹಾಕ್ಕೊಂಬಿಟ್ಟು ಕುದಿಯೋದಕ್ಕೆ ಬಿಡನ್ರಿ. ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡಿಕೊಂಡು ತಳ ಹತ್ತಲಾರ್ದಂಗೆ ನೋಡಿಕೊಂಡು ನೀವು ಕುದಿಯೋದಕ್ಕೆ ಬಿಡ್ರಿ ಒಂದು 5 ನಿಮಿಷ. ಇವಾಗ ಮುಚ್ಚಿದ ನೀರು ಮುಚ್ಚಳನ ಒಂದು 5 ನಿಮಿಷ ಬಿಟ್ಬಿಡನ್ರಿ. ಸೊ ಇವಾಗ ನೋಡ್ರಿ ಎಷ್ಟು ಕ್ರೀಮಿಯಾಗಿ ಬಂದಿದೆ, ಕುದೀತಾ ಇದೆ. ನೋಡಿದ ತಕ್ಷಣ ಬಾಯಾಗ ಸಹ ನೀರು ಬರುತ್ತೆ. ಇದು ಬಿಸಿ ಬಿಸಿಯಾಗಿದ್ದಾಗ ಪೂರಿ ಜೊತೆ ಮತ್ತು ಚಪಾತಿ ಜೊತೆ ತಿಂತಾ ಇದ್ದರೆ ಟೇಸ್ಟು ಕೂಡ ಹಂಗೆ ಇರ್ತೈತೆ ರೀ. ಮಸ್ತ್ ಮಕ್ಕಳು ಸಹ ಮಸ್ತ್ ಇಷ್ಟಪಟ್ಟು ತಿಂತಾರೆ. ಯಾವುದೇ ರೀತಿ ನಿಮಗೆ ಖಾರ ಅನ್ಸೋದಿಲ್ಲ, ಯಾವುದೇ ರೀತಿಯಾಗಿ ಬೇಜಾರು ಕೂಡ ಆಗಂಗಿಲ್ಲ ತಿಂದರೆ, ಅಷ್ಟು ಟೇಸ್ಟಿಯಾಗಿರ್ತೈತೆ ರೀ. ಒಂದು ಸಲ ಮನ್ಯಾಗ ಟ್ರೈ ಮಾಡಿರಿ. ಇದನ್ನು ನಾನು ನಮ್ಮ ಮನೇಲಿ ನಾನು ಈ ಪಲ್ಯ ಮಾಡಿದಾಗ ನಾನು ಇದಕ್ಕೆ ಚಪಾತಿ ಜೊತೆ ತಿನ್ನೋಕೆ ರೆಡಿ ಮಾಡಿದ್ನಿ ರೀ. ನಾರ್ಮಲ್ ಚಪಾತಿ ಮಾಡಿದ್ದಿಲ್ಲ ರೀ, ಯಾಕಂದರೆ ಈ ಪಲ್ಯ ಮಾಡಿದಾಗ ನಾನು ಆಲ್ಮೋಸ್ಟ್ ಪಾಲಕ್ ಚಪಾತಿನೇ ಮಾಡೋದು. ಹಾಗಾಗಿ ಈ ಕರಿ ಮಾಡಿದಾಗ ನಾನು ಪಾಲಕ್ ಚಪಾತಿ ಮಾಡಿದ್ದೆ. ಮಕ್ಕಳು ತುಂಬ ಬೇಡ್ತಾಯಿದ್ರು ಪಾಲಕ್ ಚಪಾತಿ ಮಾಡಮ್ಮ ಅಂತಂದು. ಸೊ ಹಾಗಾಗಿ ಅವ್ರ ಸಲುವಾಗಿ ನಾನು ಪಾಲಕ್ ಚಪಾತಿ ಮಾಡಿದ್ದೆ. ಪಾಲಕ್ ಚಪಾತಿ ಜೊತೆ ಇದನ್ನು ತಿಂತಾಯಿದ್ರೆ ಮಕ್ಕಳು ಒಂದಲ್ಲ ಎರಡು ಚಪಾತಿ ಸಹ ತಿಂತಾರೆ. ಒಂದು ಸಲ ಮನ್ಯಾಗ ಟ್ರೈ ಮಾಡಿರಿ, ಹೆಂಗಾಗೈತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ ರೀ. ಅಲ್ಲಿವರೆಗೂ ಚಾನಲ್ನ ನೋಡ್ತಾ ಇರ್ರಿ. ನಮಸ್ಕಾರ ರೀ.